ಭಾರತದಲ್ಲಿ ಸಾಲ ತೆಗೆದುಕೊಳ್ಳುವುದೆಂದರೆ ತುಂಬಾ ಸರಳವಾಗಿ ಸಿಗುತ್ತೆ, ಆದರೆ ಅದನ್ನ ತೀರಿಸೋದೇ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದಷ್ಟು ಕಷ್ಟ ಅನಿಸ್ತಿದೆ. ಹೌದು ವೀಕ್ಷಕರೇ, ಇಲ್ಲೊಂದು ಘಟನೆ ನೋಡಿದ್ರೆ ನಿಮ್ಮ ಮನ ಕುಲುಕುತ್ತೆ. ಅದೇನಂತೀರಾ? ಇಲ್ಲಿ ನೋಡಿ ಕಂಪ್ಲೀಟ್ ಸ್ಟೋರಿ. ಹೌದು, chikkaballapura A P M C ಮಾರುಕಟ್ಟೆ ಮುಂಭಾಗದ ಒಬ್ಬ ಔಷಧಿ ಅಂಗಡಿ ಮಾಲೀಕನ ಗೋಳು ಯಾವುದೇ ಸಾಲ ತೆಗೆದುಕೊಂಡು ಹೋದ ಗ್ರಾಹಕ ಕೇಳುವ ಸ್ಥಿತಿಯಲ್ಲೇ ಇಲ್ಲ. ಹೌದು ಕಣ್ರಿ, ಇದು ನಿಜಕ್ಕೂ ತುಂಬಾ ದಾರುಣವಾದಂತಹ ವಿಚಾರ. ಗ್ರಾಹಕ ತನ್ನ ಪ್ರತಿಫಲವನ್ನು ಕ್ರಿಮಿಕೀಟಗಳು ತಿಂತಾ ಇರುವ ಸಂದರ್ಭದಲ್ಲಿ ಕೀಟನಾಶಕ ಸಿಂಪಡಿಸಿ ಬೆಳೆಯನ್ನು ಕಾಪಾಡಿಕೊಳ್ಳುವುದು ಅವರ ಕರ್ತವ್ಯ. ಆದರೆ ಇಲ್ಲಿ ಸಾಲ ಕೊಟ್ಟವರು ಪರಿಸ್ಥಿತಿಯ ನೋಡಬೇಕು. ಮತ್ತೊಮ್ಮೆ ಸಾಲಕ್ಕೆ ಹೋದಾಗ ಅವನು ಮತ್ತೊಮ್ಮೆ ಆ ಔಷಧಿಗಳು ಅಂಗಡಿಯಲ್ಲಿ ಇರಬೇಕು ಅಂದ್ರೆ ಸಾಲ ತೆಗೆದುಕೊಂಡ ಗ್ರಾಹಕ ಸಾಲ ತೀರಿಸಬೇಕು. ಆದರೆ ಸಾಲ ಪಡೆದುಕೊಂಡು ಸಾಲ ತೀರಿಸದೆ ವರ್ಷಾನುಗಟ್ಟಲೆ ಮುಂದಕ್ಕೆ ತಳ್ತಾ ಹೋದಂತೆ ವ್ಯಾಪಾರಸ್ಥನು ಏನಾಗಬೇಕು ಎಂಬ ಪ್ರಕರಣವೇ ಇದು. ಅದರಂತೆ ವ್ಯಾಪಾರಸ್ಥನ ಅಂಗಡಿಯ ಸುತ್ತಮುತ್ತಲಿನ ಹಳ್ಳಿಯ ಜನರು ಲಕ್ಷಾಂತರ ರೂಪಾಯಿ ಸಾಲ ತೆಗೆದುಕೊಂಡು ಹೋಗಿ ವ್ಯಾಪಾರಸ್ಥ ಹೀಗೂ ಸಾಲಗಾರನ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ಬಂದಾಗಿದ್ದ. ಇದು ಕಂಡು ಬಂದಿರುವುದು ಚಿಕ್ಕಬಳ್ಳಾಪುರ ಶ್ರೀರಾಮ ಆಗ್ರೋ ಔಷಧಿ ಅಂಗಡಿಯ ಮಾಲೀಕನ ಭಾನುಕುಮಾರ್ನ ಕತೆ. ಭಾನುಕುಮಾರ್ ಎಲ್ಲರಿಗೂ ಸಾಲ ಕೊಟ್ಟು ತಾನು ಸಾಲ ಮಾಡಿ ಅಂಗಡಿಗೆ ಔಷಧಿಗಳನ್ನು ತಂದು ಹಾಕಿರುವ ಸಾಲಗಾರರು ಎಡೆಬಿಡದೆ ಕಾಡ್ತಿದ್ದಾರೆ. ಸಾಲ ಪಡೆದವರಂತೂ ಕೊಡ್ತಾ ಇಲ್ಲ. ಇದಕ್ಕೆ ನಾನು ಮನನೊಂದು ಆತ್ಮಹತ್ಯೆ ಒಂದೇ ದಾರಿ, ನನ್ನ ಮುಂದಿನ ಗುರಿ ಎಂಬಂತೆ ಮಾಧ್ಯಮಗಳ ಮುಂದೆ ಅವರ ಅಳಲನ್ನು ತೋಡ್ಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಭಾನುಕುಮಾರ್ ಅಂತ, ಶ್ರೀರಾಮ ಆಗ್ರೋ ಟ್ರೇಡರ್ಸ್ ಹೌಸ್ಗೆ ಮಾಲೀಕ. ನಾನು ಸುಮಾರು ಐದು ವರ್ಷದಿಂದ ಅಂಗಡಿ ನಡೆಸ್ತಾ ಇದ್ದೀರಿ. ನನಗೆ ಇಲ್ಲೇ ಸುತ್ತಮುತ್ತ ಅಂದರೆ ಮಲ್ಕದ್ರನಹಳ್ಳಿ ಆಗ್ಬೋದು, ತಿಪ್ಪೇನಹಳ್ಳಿ, ಬಾದ್ಗನಹಳ್ಳಿ ಮತ್ತು ಆಲ್ಗುರ್ಕಿ, ಜಂಗಮಾರನಹಳ್ಳಿ ಈ ಕಡೆ ನನಗೆ ಗ್ರಾಹಕರಿದ್ದಾರೆ. ಅವ್ರಿಗೆ ನಾನು ಐದು ವರ್ಷದಿಂದ ಸಾಲದ ರೂಪದಲ್ಲಿ ಕೊಡ್ತಿದ್ದೆ, ಅವರು ರಿಟರ್ನ್ ಮಾಡ್ತಿದ್ರು. ಈಗ ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲಲ್ಲಿ ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟ್ ಆಯಿತು ಈ ಆಕ್ಸಿಡೆಂಟ್ ಆದಾಗಿಂದ ನನಗೆ ಒಂದು ಮೂರು ತಿಂಗಳು ಅಂಗಡಿ ತೆಗಿಯೋಕ್ಕಾಗಲಿಲ್ಲ. ಅಂಗಡಿ ತೆಗಿಯೋಕ್ಕಾಗಿದ್ದ ಅದೇ ಸಿಚುವೇಷನಲ್ಲಿ ನನಗೆ ತುಂಬ ಅದಕ್ಕೂ ಹಾಸ್ಪಿಟ್ಲ್ಗೂ ಲೋನ್ ಥರ ಮಾಡಿಸ್ದೆ, ಲೋನ್ ಎಲ್ಲ ಮಾಡಿಸ್ದೆ. ಮತ್ತೆ ಒಂದು ಮೂರು ತಿಂಗಳಾದ್ಮೇಲೆ ಬಂದೆ ಅಂಗಡಿಗೆ. ಈ ಬ ನಮ್ಗೆ ಕೊಡಬೇಕಾಗಿರೋಂಥ ಗ್ರಾಹಕರನ್ನ ಕೇಳೋಕೆ ಹೋದೆ. ಅವರು ನನಗೆ ಕೆಲವರು ಕೊಡ್ತೀನಿ ಅಂತ ಇದ್ರು, ಯಾವಾಗಲೂ ಕೊಡ್ತೀನಿ ಅಂತಾರೆ, ಇನ್ನು ಕೆಲವರು ಕೊಡೋಕ್ಕೆ ಆಗಲ್ಲ ಅಂತಾರೆ. ತುಂಬ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ದಾರೆ. ತೋಟದ ಹತ್ರ ಹೋದರೆ ಬೈತಾರೆ, ಮನೆಗಳ ಹತ್ರ ಹೋದರೆ ಬೈತಾರೆ. ಹೀಗೆ ನನಗೆ ತುಂಬ ಅನನುಕೂಲ ಮಾಡಿಬಿಟ್ಟಿದ್ದಾರೆ. ಇದೇ ನನಗೆ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ನನಗೆ ಈಗ ಸಾಲ ಕೊಟ್ಟಿರೋದು ಒಂದು ಕಡೆ ಪ್ರಾಬ್ಲಮ್ ಆದರೆ, ಮತ್ತು ನನ್ನ ನಾನು ತೊಗೊಂಡಿರೋರು ಅಂಗಡಿ ಹತ್ರ ಬಂದು ಗಲಾಟೆ ಮಾಡ್ತಿದ್ದಾರೆ. ನಾನು ಅಂಗಡಿ ತೆಗಿಯೋಕ್ಕೆ ಆಗ್ತಿಲ್ಲ, ಸುತ್ತಮುತ್ತ ಸಾರ್ವಜನಿಕರೆಲ್ಲ ನೋಡ್ತಿದ್ದಾರೆ, ಮರ್ಯಾದೆನೇ ಹೋಗ್ತಿದೆ. ಹಾಗೆ ನನ್ನ ಫೈವ್ ಬಂತು, ಅಲ್ಲಿ ನಾನು ಆಕ್ಸಿಡೆಂಟ್ ಆದಾಗ ಇನ್ಶೂರೆನ್ಸ್ ಲೋನ್ ತೊಗೊಂಡೆ, ಆ ಲೋನ್ನು ಕಟ್ಟೋಕ್ಕಾಯ್ತಿಲ್ಲ. ಮತ್ತು ಹೀಗೆ ಬಜಾಜ್ ಫೈನಾನ್ಸಲ್ಲೂ ಮಾಡಿದ್ದೀನಿ, ಅದು ಕಟ್ಟೋಕ್ಕಾಯ್ತಿಲ್ಲ. ಅವರು ದಿನಕ್ಕೆ ಐವತ್ತು ಐನೂರು ಫೋನ್ ಮಾಡ್ತಾರೆ, ಆ ಫೋನ್ನ ಸ್ವಿಚ್ ಆಫ್ ಮಾಡೋ ಸ್ಥಿತಿ ಬಂದ್ಬಿಟ್ಟಿದೆ. ನನಗೆ ಮರಸನಹಳ್ಳಿಯಲ್ಲಿ ಒಂದು ಲಕ್ಷ ಬರ್ಬೇಕು ಸರ್, ಮರಸನಹಳ್ಳಿಯಲ್ಲಿ ಒಂದು ಲಕ್ಷ, ತಿಪ್ಪೇನಹಳ್ಳಿಯಲ್ಲಿ ಏಳು ಲಕ್ಷ ಹದಿನೈದು ಸಾವಿರ ಬರಬೇಕು. ಮಲ್ಕದ್ರನಹಳ್ಳಿ ಮೂರು ಲಕ್ಷ ಮೂವತ್ತೆರಡು ಸಾವಿರ ಬರಬೇಕು. ಗುರುಕುಲನಾಗನಹಳ್ಳಿ ಮೂವತ್ತೆಂಟೂವರೆ ಸಾವಿರ, ಜಂಗಮಾರ್ಪನಹಳ್ಳಿಯಲ್ಲಿ ಐವತ್ನಾಲ್ಕು ಸಾವಿರ, ಸುಳ್ಕುಂಟೆಯಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ, ಅರಕೆರೆಯಲ್ಲಿ ಐವತ್ತೊಂಬತ್ತು ಸಾವಿರ.
ಯಾವುದೇ ಗ್ರಾಹಕರಲ್ಲಿ ಒಂದು, ಎರಡು, ಮೂರು, ನಾಲ್ಕು ತಿಂಗಳು ಆದರೆ ವ್ಯಾಪಾರಸ್ಥನ ವಹಿವಾಟಿಗೆ ಕೊಡಲಿ ಪೆಟ್ಟನ್ನು ಕೊಡುವ ರೀತಿಯಲ್ಲೇ ವರ್ಷಾನುಗಟ್ಟಲೆ ಸಾಲ ಉಳಿಸಿಕೊಂಡು ಹೋಗಿ ಯಾವಾಗ ಕೊಡ್ತೀವಿ ಹೋಗಿ ಹೆಚ್ಚು ಮಾತಾಡಿದ್ರೆ ನಾವು ನಿಮ್ಮೆಲ್ಲರ ಮಾಡಬೇಕಾಗತ್ತೆ ಅಂತ ಇತ್ಯಾದಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರಂತೆ. ಇದರಿಂದ ಕೋಪಿತನಾದ ಮಾಲೀಕ ಜೀವನ ನಡೆಸುವುದು ಕಷ್ಟಕರವಾಗಿದೆ. ಸಾರ್ವಜನಿಕ ವಲಯದಲ್ಲಿ ಸಾಲಗಾರರನ್ನ ಅವಮಾನ ಮಾಡ್ತಿದ್ದಾರೆ ಮತ್ತು ಕೊಟ್ಟ ಸಾಲ ವಾಪಸ್ ಆಗ್ತಾ ಇಲ್ಲ, ಇನ್ನು ನನ್ನ ದಾರಿ ಆತ್ಮಹತ್ಯೆ ಕಡೆಗೆ ಅಂತ ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ.
ಹೀಗಾಗಿ ದಯವಿಟ್ಟು
ಆ, ಇದು ನೋಡಿ.
ಫೈವಲ್ಲಿ ನಾವು ಲೋನ್ ತೊಗೊಂಡಿದ್ರಿ, ಅವರು ನಮಗೆ ನೋಟಿಸ್ ಕಳಿಸಿದ್ದಾರೆ ನೋಡಿ, ಲೀಗಲ್ ನೋಟಿಸ್ ಬಂದ್ಬಿಟ್ಟಿದೆ. ಈಗ ನಾನು ಏನು ಮಾಡೋದು ಅಂತ ಲೀಗಲ್ ನೋಟಿಸ್ ಬಂದಿದೆ, ಲೀಗಲ್ ನೋಟಿಸ್ ಬಂದಿದೆ. ಮತ್ತು ಈಗ ನನಗೆ ಒಂದೇ ದಾರಿ ಇರೋದು, ನಾನು ಬದುಕಬೇಕಂದ್ರೆ ನನಗೆ ಕೆಲವರು ಅಮೌಂಟ್ ರಿಟರ್ನ್ ಕೊಟ್ಟು ನಾನು ಸಾಲನ ತೀರಿಸ್ಬೇಕು, ಇಲ್ಲಾಂದರೆ
ಇಲ್ಲ ಅಂದ್ರೆ ಸಾಯ್ಬೇಕು.
ದಯವಿಟ್ಟು ನನಗೆ ನನ್ನ ಅಮೌಂಟ್ನ ಮರುಪಾವತಿ ಮಾಡಿ ನನ್ನ ಬದುಕಿಸ್ರಿ, ನಾನು ಜೀವನ ಮಾಡಬೇಕು. ನನಗೀಗ ಯಾರೂ ಗತಿ ಇಲ್ಲ, ಸಾಲ ಕಟ್ಟಕ್ಕೂ ಆಯ್ತಿಲ್ಲ, ಅವರು ನನ್ಗೆ ಯಾರೂ ಸಹಾಯಕ ಮಾಡೋರೇ ಇಲ್ಲ. ದಯವಿಟ್ಟು ನಾನು ಇವಾಗ ಸಾಯೋ ಪರಿಸ್ಥಿತಿಯಲ್ಲಿದ್ದೀನಿ, ದಯವಿಟ್ಟು ನನಗೆ ಹಣನ ಹಿಂಪಾವತಿಸಿ ಮಾಡಿ ನನ್ನ ಬದುಕಿಸಿ ಸರ್.
ಎಷ್ಟು ದುಡ್ಡು ಬರ್ಬೇಕಣ್ಣ ನಿಮಗೆಲ್ಲ?
ಒಂದು ಅರವತ್ತು ಲಕ್ಷ ಬರ್ಬೇಕು ಸರ್, ನಾನು ನಲ್ವತ್ತು ಲಕ್ಷ ಸಾಲ ಇದ್ದೀನಿ ಸರ್. ದಿನಾ ಸರ್ ಭಯ ಆಗ್ತಿದೆ ಸರ್, ಅಂಗಡಿಯಲ್ಲಿ ಕುತ್ಕೊಳ್ಳೋಕೆ ಭಯ ಆಗ್ತಿದೆ, ಯಾವ ಟೈಮ್ ಯಾರು ಬರ್ತಾರೋ ಅಂತ
ಯಾವ ನಂಬಿಕೆ ಮೇಲೆ ಕೊಡ್ತಾ ಇದ್ದೆ ಸಾಲಗಳು?
ಸರ್. ಕೊಟ್ಟು ಚೆನ್ನಾಗಿ ನಡ್ಕೊತಿದ್ರು ಸರ್. ನಂಗೆ ಆಕ್ಸಿಡೆಂಟ್ ಆದ ಮೂರು ತಿಂಗಳು ನಾನು ಆಸ್ ಒಂದು ತಿಂಗಳು ಕೋಮಾದಲ್ಲಿದ್ದೆ, ಅವಾಗಿಂದ ಈ ಕೆಲಸ ಕೊಡ್ತಿದ್ದಾರೆ ಸರ್. ತೋಟದಕ್ಕೆ ಹೋದ್ರೂ ಬೈತಾರೆ, ಹೆಂಗಂದ್ರೆ ಫೋನೇ ಫೋನ್ ರೆಕಾರ್ಡಿಂಗ್ಗಳೆಲ್ಲ ಇದೆ ಸರ್ ನನ್ನ ಹತ್ರ, ಹೆಂಗಂದ್ರೆ ಹಂಗೆ ಮಾತಾಡಿದ್ದಾರೆ ಸರ್.
ಒಟ್ಟು ಎಷ್ಟು ಜನ ಕೊಡಬೇಕು ನಿಮಗೆ?
ದೊಡ್ಡ ಒಂದು ಎರಡು ಲಕ್ಷ ಮೇಲೆ ಒಂದು ಹತ್ತು ಜನ ಮೇಲೆ ಕೊಡ್ಬೇಕು ಸರ್.
ಒಟ್ಟು ನಿಮ್ಗೆ ಎಷ್ಟು ಬರಬೇಕು?
ಸರ್ ಅರವತ್ತು ಲಕ್ಷ ಬರ್ಬೇಕು ಸರ್.
ಓಕೆ, ಮುಂದೆ ಏನು ಹೇಳ್ತಿದ್ದಾರೆ ಅವರು?
ಸರ್ ಕೆಲವರು ಕೊಡ್ತೀನಿ ಅಂತಿದ್ದಾರೆ ಸರ್, ಯಾವಾಗೂ ಡೇಟ್ ಹೇಳ್ತಾರೆ, ಇಲ್ಲಿ ನಾನು ಡೇಟ್ ಹೇಳಕ್ ಆಗ್ತಿಲ್ಲ ಸರ್. ಬಂದು ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ, ಅಲ್ಕ ಮಾತುಗಳೆಲ್ಲ ಮಾತಾಡ್ತಾರೆ ಸರ್.
ಅವರು ಸಾಲ ಇಸ್ಕೊಂಡಿರೋರೇ ಬೈತಾರೆ.
ಇಸ್ಕೊಂಡಿರೋರು ಹಂಗೆ ಮಾತಾಡ್ತಾರೆ ಸರ್.
ಏನಕ್ಕೆ ಬೈತಾರೆ ನಿಮ್ಗೆ ಹಂಗೆ?
ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತ ಮುಂದೆ ತಳ್ತಿದ್ದಾರೆ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಸರ್ ಪೊಲೀಸವರು ರೆಸ್ಪಾಂಡೇ ಮಾಡ್ತಿಲ್ಲ ಸರ್. ಪೊಲೀಸವರು ಕಂಪ್ಲೇಂಟ್ ಕೊಟ್ಟರು ಅಲ್ಲಿ ತಗೊಳ್ತಿಲ್ಲ.
ಮುಂದಿನ ನಡೆ ಹೇಗೆ ನಿಮ್ದು?
ಹಿಂದೆ ಏನು ಮಾಡ್ಬೇಕು ಸರ್, ಸಾಯೋದೇ ಒಂದೇ ಗತಿ ಇದೆ ಸರ್, ಅಷ್ಟೇ ಸರ್. ದಯವಿಟ್ಟು ನನ್ಗೆ ಇದನ್ನು ಕಾಪಾಡಿ ಸರ್, ನನಗೆ ಏನೋ ರಿಟರ್ನ್ ಮಾಡಿ. ನನಗೇನು ಬೇಡ ಸರ್, ನನ್ನ ಜೀವನನೇ ಬೇಡ.
ಅದೇನೂ ಇರಲಿ, ಕೊಟ್ಟ ಸಾಲ ಗ್ರಾಹಕರು ಅವರ ಜೀವನವೂ ನಡೆಯುತ್ತೆ ಮತ್ತು ಮುಂದಿನ ವಹಿವಾಟಿಗೆ ಚೆನ್ನಾಗಿರುತ್ತೆ. ಜೀವ ಹೋದ ಮೇಲೆ ಹಣ ಹಣಕ್ಕೆ ಸಮ ಎಂಬ ನಾಣ್ಣುಡಿಯಿದೆ.